ಸರ್ ಆಗಿತ್ತು ಅಂದ್ರೆ ನಾವು ನಾವು ಅನೌನ್ಸ್ಮೆಂಟ್ ಮಾಡಿದಾಗಲೂ ಅದು ಡಿ ಫಿಫ್ಟಿ ನೈನ್ ಅಂತಲೇ ನಾವು ಅನೌನ್ಸ್ಮೆಂಟ್ ಮಾಡಿದ್ದು ಹರಿಸರು ನಾಗ್ ಮೇಡಮ್ ಬಿ ಸುರೇಶ್ ಅವರು ಪ್ರೊಡಕ್ಷನಲ್ಲಿ ಮಾಡಿದ್ದು ಸೊ ಸರ್ ಡೆವಿಲ್ ಮಾಡ್ತಾರೆ ಅದು ಐವತ್ತೇಳನೇ ಸಿನಿಮಾ ಅದಾದಮೇಲೆ ಐವತ್ತೆಂಟನೇ ಸಿನಿಮಾ ಇನ್ನೊಂದು ಮಾಡಿ ನಮಗೆ ಬರ್ತೀವಿ ಅಂತ ಹೇಳಿದರು ಸೊ ಅದೇ ನಮ್ಗೆಲ್ಲ ನಾನು ಇನ್ನೂ ಇದ್ದೀನಿ ಅದು ಐವತ್ತೆಂಟು ಮುಗಿದ್ರೆ ಐವತ್ತೊಂಬತ್ತಕ್ಕೆ ನನ್ನ ಕರೆ ನಾನು ಖಂಡಿತವಾಗ ನನ್ನ ಪ್ರೀತಿಯಿಂದ ಹೋಗಿ ನಾನು ಅವರಿಗೆ ಕೆಲಸ ಮಾಡಿ ಮಾಡ್ತೀನಿ ಅವರು ನೀವು ಅವ್ರ ಜರ್ನಿ ನೋಡಿದರೆ ಅವ್ರನ್ನ ತುಂಬ ಹತ್ತಿರದಿಂದ ನೋಡಿದಿರಿ ಅವರ ಸ್ಟ್ರೆಂತ್ ಏನು ಅನ್ನೋದು ನೋಡಿದಿರಿ ಬಟ್ ಒಂದು ಪದ ಅವರ ಅಭಿಮಾನಿಗಳಿಗಾಗಿರ್ಬೋದು ಅವರ ಆಪ್ತೆಗಾಗಿರ್ಬೋದು ಏನು ಹಿಂಗೆ ಮಾತಾಡ್ಬಿಟ್ರ ಅನ್ನೋಂಥದ್ದು ಇರುವಂಥದ್ದು ನಿನ್ನೆ ಕೋರ್ಟಲ್ಲಿ ಜಡ್ಜ್ ಮುಂದೆ ಹಾಜರಾದಾಗ ಅಂದರೆ ಅವರ ಬೇಸರ ಯಾವ ರೀತಿ ವ್ಯಕ್ತಪಡಿಸಿದ್ರು ಅಂತ ಒಂದು ಪಾಯ್ಸನ್ ಕೊಟ್ಟು ಬಿಡಿ ಅನ್ನೋ ರೀತಿಯಲ್ಲಿ ತರ್ಶನಿಸ್ರು ಮಾತನಾಡಿದರು ಅನ್ನೋವಂಥದ್ದು ಇದನ್ನ ನೀವು ಆ ಥರ ತಗೊಂಡ್ರೆ ಅಲ್ಲ ನನಗೂ ಅದು ಎಕ್ಸಾಕ್ಟ್ ಇನ್ಫಾರ್ಮೇಷನ್ ಗೊತ್ತಿಲ್ಲ ಅದು ಅಲ್ಲ ಅಂದರೆ ಅಲ್ಲಿ ಕೋರ್ಟ್ ಅಲ್ಲಿ ಏನಾಗಿದೆ ನನಗೆ ಎಕ್ಸಾಕ್ಟ್ಲಿ ಗೊತ್ತಿಲ್ಲ ಅದರದ್ದು ಸುಮ್ಮನೆ ಅದ್ರ ಬಗ್ಗೆ ನಾನು ಕಮೆಂಟ್ ಮಾಡ್ಬಾರ್ದು ಬಟ್ ಸ್ಟಿಲ್ ನನ್ನ ಸಾರನ್ನ ಹತ್ತಿರದಿಂದ ನೋಡೋದ್ರಿಂದ ಹೀ ಈಸ್ ವೆರಿ ವೆರಿ ಸ್ಟ್ರಾಂಗ್ ಪರ್ಸನ್ ಅವ್ರು ಯಾವತ್ತೂ ಏನೇ ಅವ್ರ ಪೇಯ್ನ್ ಇದ್ದರು ಏನೇ ಆ ಥರದವ್ರು ನೋವಿದ್ರು ತೋರಿಸ್ಕೊಳಲ್ಲ ಅವರು ಅವ್ರ ಪೇಯ್ನ್ ಇದ್ದರೂ ಒಳಗಡೆ ಇಟ್ಕೊಂಡಿರ್ತಾರೆ ಹೊರತು ಯಾರತ್ರ ಹಂಗೆ ತೋರಿಸ್ಕೊಳಲ್ಲೋ ಅವರು ಆ ಥರ ಫೀಲ್ ಮಾಡಲ್ಲ ಹಂಗೇನೋ ಆಗಿದೆ ಅಂತಂದರೆ ಜಸ್ಟ್ ಇಮ್ಯಾಜಿನ್ ಇನ್ನೆಷ್ಟು ಅವರು ಅಲ್ಲಿ ಆ ಸಿಚುವೇಷನ್ಗೆ ಹೋಗಿರಬೇಕು ಅನ್ನೋದು ನಿಜಾನೇ ಆಗಿತ್ತು ಅಂತಂದರೆ ನಾ ಅದು ಪ್ರೊಸಿಡಿಂಗ್ಸ್ ಬಗ್ಗೆ ಗೊತ್ತಿಲ್ಲದಿರೋದ್ರಿಂದ ಆಗಿತ್ತು ಅಂತಂದರೆ ನೀವು ಯೋಚನೆ ಮಾಡಿ ಇನ್ನೆಷ್ಟು ಆ ವ್ಯಕ್ತಿ ಅಲ್ಲಿ ನೊಂದಿರಬೇಕು ಅಥವಾ ಏನು ಅವ್ರಿಗೆ ಆಗಿರೋವಂಥ ಪರಿಸ್ಥಿತಿ ಆಗಿರಬೇಕು ಅಂತ ಬಟ್ ನನಗೇನೇ ಹೇಳಿ ಏನು ಅಂತಂದರೆ ಅವರಿನ್ನೂ ಆಪಾದಿತ ಅಷ್ಟೇ ಅಪರಾಧಿ ಅಲ್ಲ ಸೊ ಹಾಗಾಗಿ ಅಲ್ಲಿ ಏನು ಫೆಸಿಲಿಟೀಸ್ ಇರುತ್ತೆ ಒಂದು ಬೇಸಿಗೆ ಇವತ್ತು ಎಲ್ಲನೂ ನಾನು ಚೌಕ ಅನ್ನೋ ಸಿನಿಮಾದಲ್ಲಿ ಸೆಕೆಂಡ್ ಆಫ್ ಪೂರ್ತಿ ನಾನು ಜೈಲಲ್ಲೇ ಶೂಟಿಂಗ್ ಮಾಡಿದ್ದೀನಿ ನಾನು ನೋಡಿದ್ದೀನಿ ಅಲ್ಲಿ ಅಲ್ಲಿ ಹೆಂಗಿರುತ್ತೆ ಏನು ಅಂತ ಅಲ್ಲಿ ಎಲ್ಲ ಇರೋಂಥ ಎಲ್ಲ ಪ್ರಿಸನರ್ಸ್ ಆಗಿರಲಿ ಏನಿರುತ್ತೆ ಅವ್ರಿಗೆ ಆದಂಥ ಫೆಸಿಲಿಟೀಸ್ ಕೊಡಲೇಬೇಕು ಅಂತ ಅಲ್ಲಿ ಹ್ಯೂಮನ್ ರೈಟ್ಸ್ ಇಂದ ಇದೆ ಪ್ರತಿಯೊಂದು ಕಡೆಯಿಂದನೂ ಇದಿದೆ ಅದನ್ನು ಯಾರೂ ಕಿತ್ಕೊಳ್ಳೋಕ್ಕಾಗಲ್ಲ ಯು ಹ್ಯಾವ್ ಟು ಗಿವ್ ದಟ್ ಆ ರೈಟ್ಸ್ ಎಲ್ಲನೂ ಎಲ್ಲರಿಗೂ ಕೊಡಬೇಕಾಗುತ್ತೆ ಸೊ ಆ ಥರದ ಮೀರಿ ಏನೋ ಅಲ್ಲಿ ಆಗಿದೆ ಅಂತಂದರೆ ಅದು ನಿಜವಾಗ್ಲೂ ನನಗೂ ಅದು ನೋವು ತಂದು ಕೊಡುತ್ತೆ ಇಲ್ಲ ಸರ್ ಆಮೇಲೆ ಈ ನೆಕ್ಸ್ಟ್ ಪ್ರಾಜೆಕ್ಟ್ ನೀವಂತೂ ರಿಲ್ಯಾಕ್ಸ್ ಆಗೋರಲ್ಲ ಬಟ್ ಈಗ ನೆಕ್ಸ್ಟ್ ಪ್ರಾಜೆಕ್ಟ್ ಯುವ ಸಿನಿಮಾ ಮಾಡ್ತಿದ್ದೀರಾ ಅಂತ ಅಂದರೆ ಏನೋ ಆ ಥರದ ನಾವು ಮೊನ್ನೆ ಒಂದು ಕಾರ್ಯಕ್ರಮದಲ್ಲಿ ಭೇಟಿ ಆಗಿದ್ವಿ ಅನ್ನೋದಕ್ಕೋಸ್ಕರ ಆ ಥರದಿಂದ ಟಾಕ್ಸ್ ಬಂದಿರ್ಬೋದು ಟಾಕ್ಸ್ ಬಂದಿರ್ಬೋದು ಬಟ್ ಕನಿಷ್ಠವಲ್ಲೂ ಆ ಥರದ್ದು ಇನ್ನೂ ಯಾವುದು ನಾನು ಏಳುಮಲೆ ಬಿಸಿನಲ್ಲೇ ಇದ್ದೆ ಟೋಟಲ್ ಇಲ್ಲೇ ಇದ್ದೀನಿ ಆ ಥರದ್ದು ಯಾವುದೋ ಒಂದು ಮಾತುಕತೆನೇ ಆಗಿಲ್ಲ ನಾನು ಧ್ರುವವ್ರನ್ನ ಮೀಟ್ ಸಾರಿ ಯುವ ಯುವ ಅವ್ರನ್ನ ಮೀಟ್ ಮಾಡಿರೋದೇ ನಾನು ಅವತ್ತು ಇಲ್ಲಿ ನಮ್ಮ ಶೋಗೆ ಬಂದಿರಲ್ಲ ಅವತ್ತೇ ನಾನು ಅವ್ರನ್ನ ಅದ್ರ ಅದ್ರ ಹಿಂದೆ ನಾನು ಅವ್ರನ್ನ ಮೀಟ್ ಮಾಡಿದ್ದು ನನ್ನ ಮದುವೆ ಇನ್ವಿಟೇಷನ್ ಕಾರ್ಡ್ ಕೊಡೋಕ್ಕೆ ಅವ್ರ ಮನೆಗೆ ಹೋದಾಗ ಮೀಟ್ ಮಾಡಿದ್ದು ಅದು ಬಿಟ್ಟರೆ ಅವತ್ತೇ ನಾನು ಮೀಟ್ ಮಾಡಿರೋದು ಅದೇ ಮತ್ತೆ ನಾನು ಸ್ಕ್ರಿಪ್ಟ್ಸ್ ಎಲ್ಲ ಫೈನಲೈಸ್ ಮಾಡ್ಕೊಂಡು ಅದು ಏನಾಗುತ್ತೆ ಅಂತ ಒಂದು ಪ್ಲಾನ್ ಮಾಡಬೇಕು ನಾನು ಟೋಟಲ್ ಲಾಸ್ಟ್ ಒಂದು ಫ್ಯೂ ಮಂತ್ಸ್ ಏಳು ಮಲೆ ಮೇಲೆ ಕಾನ್ಸಂಟ್ರೇಟ್ ಮಾಡಿದ್ವಿ ನಾವು ಸೊ ಅಷ್ಟು ಎಫರ್ಟ್ಸ್ ಅಲ್ಲಿ ಹಾಕಿದ್ವಿ ಸೊ ಈಗ ಒಂದು ಚಿಕ್ಕ ಬ್ರೇಕ್ ತಗೊಂಡಿದ್ದೆ ಐ ಥಿಂಕ್ ಸರ್ ಇನ್ಫ್ಯಾಕ್ಟ್ ಸರ್ ನೀವು ಇದ್ರದ್ದು ಸುಂದರ ಲಕ್ಷ್ಮಣದ ರೆಡಿ ಮಾಡ್ಕೊಂಡಿದ್ರಿ ಮತ್ತೆ ನೀವು ಆಗಲೇ ಹೇಳಿದ್ರಿ ಕೂಡ ಜೊತೆಗೆ ಫಸ್ಟ್ ಲುಕ್ ಕೂಡ ರಿಲೀಸ್ ಮಾಡಿ ತಿಳ್ಕೊಂಡಿದ್ದೀನ ಸರ್ ಈಗ ಏನು ಪ್ರಾಬ್ಲಮ್ ಅಂತ ಆಗುತ್ತಾ ನಿಮಗೆ ಅಂದರೆ ಯಾವ ಥರ ಅಂದರೆ ಅವ್ರು ನಿಮಗೆ ಏನು ಕ್ಯಾಲ್ಕುಲೇಟ್ ಮೈಂಡೇ ಇರಲ್ಲ ಯಾಕಂದರೆ ಅವ್ರದ್ದು ಪ್ರಾಬ್ಲಮ್ ಆಗಿರೋದ್ರಿಂದ ಯಾವಾಗ ಟೈಲ್ ಶುರುವಾಗುತ್ತೋ ಯಾವಾಗ ಏನಾಗುತ್ತೋ ಅನ್ನೋದಿರುತ್ತೆ ನಿಮ್ಮ ಪ್ಲಾನ್ ಏನು ಆಚೆ ಪ್ರೊಡ್ಯೂಸರ್ಸು ಅದಕ್ಕೆ ಅಂತ ಅಂದ್ಬಿಟ್ಟು ಎಲ್ಲರೂ ಅದ್ರ ಅದ್ರ ಬಗ್ಗೆ ಎಫರ್ಟ್ ಹಾಕಿ ಆಗ್ತಾರೆ ನಮ್ಗೆ ಆ ಟೈಮ್ ಬಂದಾಗ ಅಂದರೆ ನಮ್ಗೆ ಆ ಸಿನಿಮಾ ಮಾಡೋಕೆ ಬಂದ್ ಸ್ಕ್ರಿಪ್ಗಳಂತೂ ಎಲ್ಲ ರೆಡಿ ಮಾಡಿ ಯಾವಾಗ ಸರ್ ಓಕೆ ಅಂತಂತಾರೆ ಅಂತಾರೆ ಪ್ರೊಡಕ್ಷನೋಸ್ ಓಕೆ ಅಂತ ಹೇಳ್ತಾರೆ ನನ್ನ ಕಡೆಯಿಂದ ನಾನು ರೆಡಿ ಇದ್ದೀನಿ ಎಲ್ಲದಕ್ಕೂ ಸೊ ಅದು ಯಾವಾಗ ಓಕೆ ಮಾಡ್ತಾರೆ ನನ್ನ ಕಡೆ ಓಕೆ ಸರ್ ಡೇವಿಲ್ ಬ್ಯಾಗ್ ನಿಮ್ಗೆ ಎಷ್ಟು ನಿರೀಕ್ಷಿತ ಯಾಜೆ ಆಗಲಿ ಡೈರೆಕ್ಟ್ರ್ ಆಗಿ ಆ ಥರ ಮೊನ್ನೆ ಹೇಳ್ತಾ ಇರ್ತಾರೆ ಅಂದರೆ ನನ್ನ ಈ ರೀತಿ ಕನ್ನಡ ಚಿತ್ರೋದ್ಯಮಕ್ಕೆ ದಿನಕ್ಕೆ ಅಲ್ಲ ನನ್ನ ಅಂದರೆ ನನಗೆ ಡೈರೆಕ್ಟರ್ ಪ್ರಕಾಶ್ ಅಣ್ಣ ಕೂಡ ಅವಾಗ ಅದರದ್ದೆಲ್ಲ ವಿಷಯಗಳನ್ನ ಡಿಸ್ಕಷನ್ ಮಾಡಬೇಕಾದ್ರೆ ಮಾತಾಡಿದ್ದು ನಮ್ಮ ಕಟೇರ ಸೆಟ್ಟಿಗೆ ಬಂದಾಗಲೂ ಪ್ರಕಾಶನ ಒಂದಷ್ಟು ವಿಷಯಗಳು ಹೇಳೋದ್ರ ಬಗ್ಗೆ ಆ್ಯಂಡ್ ಅದಕ್ಕೆ ಕ್ಯಾಮ್ರಾಮ್ ನಮ್ಮ ಸುಧಾಕರನೇ ಇರೋದು ಅಜನೀಶ್ ಮ್ಯೂಸಿಕ್ ಮಾಡ್ತಾ ಇರೋದು ಸೊ ಒಂದು ಅದ್ಭುತವಾದ ಟೆಕ್ನಿಷಿಯನ್ ಟೀಮ್ ಇದೆ ಒಂದು ಅದ್ಭುತವಾದಂಥ ಒಂದು ಡೈರೆಕ್ಟರ್ ಇದ್ದಾರೆ ಅಂದಾಗ ಬೇಸಿಕಲಿ ಒಂದು ಹೋಪ್ ಇದ್ದೇ ಇರ್ತದೆ ಆಗುತ್ತೆ ಸಿನಿಮಾ ಅಂತೇಳಿ ಅಂತ ಸೊ ಆ ನಿಟ್ಟಿನಲ್ಲಿ ಅವ್ರು ಬಿಟ್ಟಂಥ ಗ್ಲಿಮ್ಸು ಅದೆಲ್ಲನೂ ನಮಗೆ ತುಂಬ ಎಕ್ಸೈಟ್ ಆಗಿದ್ದೀವಿ ಖಂಡಿತವಲ್ಲ ಸಿನಿಮಾ ಆಗುತ್ತೆ ದೊಡ್ಡದೊಂದು ಒಂದು ಓಪನಿಂಗ್ ತಗೊಳ್ಳುತ್ತೆ ತುಂಬ ದೊಡ್ಡದೊಂದು ಸಕ್ಸಸ್ ಆಗುತ್ತೆ ಎಲ್ಲ ಸಿನಿಮಾಗಳು ನಮಗೆ ಅದೇ ಹೇಳ್ತೀವಿ ಸೆಕೆಂಡ್ ಆಫ್ ಆಲ್ ಬರುವಂಥ ಎಲ್ಲ ಒಂದು ಹೈ ಬಜೆಟ್ ಸಿಮಾಗಳು ಚೆನ್ನಾಗಾದರೆ ಮಾತ್ರನೇ ಇಂಡಸ್ಟ್ರೀಲೂ ಮನಿ ಫ್ಲೋ ಚೆನ್ನಾಗಿರುತ್ತೆ ಇಲ್ಲ ಅಂತಂದರೆ ತುಂಬ ಕಷ್ಟ ಆಗುತ್ತೆ ಸೊ ಈ ಹೈ ಬಜೆಟ್ ಸಿಮಾಸ್ ಯಾವುದಾದ್ದು ಇರುತ್ತೆ ಅದೆಲ್ಲನೂ ಚೆನ್ನಾಗಬೇಕು ಸೊ ಅದು ಆ ನಿಟ್ಟಿನಲ್ಲೇ ನಂಗೆ ಡೆವಿಲ್ ಕೂಡ ತುಂಬ ಅನ್ನೋ ಒಂದು ಆಸೆ ಇದೆ ಓಕೆ ಥ್ಯಾಂಕ್ ಯು ಥ್ಯಾಂಕ್ ಯು ಸರ್